ಸ್ವಾಮಿ, ಭರತಸ್ಥ ಕನ್ನಡ ನಾಡಿನೊಳಗ ಅನೇಕ ಜನ ಮಹಾತ್ಮರು ಅವತಾರವನ್ನು ತಾಳಿ ಹೋಗಿದ್ದಾರೆ. ಭರತಸ್ಥ ಕನ್ನಡ ನಾಡಿನೊಳಗ ಅನೇಕ ಜನ ಶರಣರು, ಸಂತರು, ಮಹಾತ್ಮರು, ಯೋಗಿಗಳು, ತ್ಯಾಗಿಗಳು, ಅನುಭಾವಿಗಳು, ಸತ್ಪುರುಷರು ಆಗಿ ಹೋಗಿದ್ದಾರೆ. ಅವರೆಲ್ಲರ ಸರಮಾಲಿಕೆ ಒಳಗ ಹಾಲು ಮತವನ್ನ ಉದ್ಧಾರವನ್ನ ಮಾಡುವುದಕ್ಕೋಸ್ಕರವಾಗಿ ಹಾಲು ಮತದೊಳಗ ಹುಟ್ಟಿ ಎಲ್ಲ ಧರ್ಮದವರನ್ನ ಪ್ರೀತಿಸುವಂತ ಪುಣ್ಯ ಪುರುಷ ಮುಗಳಖೋಡದ ಯಲ್ಲಾಲಿಂಗ ಮಹಾರಾಜ. ಎಲ್ಲಿ ಜನ್ಮವನ್ನ ತಾಳ್ತಾರಂದ್ರ ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕ ಮಿರಿಗಿ ಅನ್ನುವಂತ ಗ್ರಾಮ. ಆ ಮಿರಿಗಿ ಗ್ರಾಮದೊಳಗ ಯಲ್ಲಾಲಿಂಗ ಮಹಾರಾಜನ ತಂದೆ ಆಗುವಂತವ ಶಿವಪ್ಪ, ತಾಯಿ ಆಗುವಂತವಳು ಕಾಶಿಬಾಯಿ. ಸ್ವಾಮಿ, ಎಲ್ಲರ ಬಾಯಿ ಒಳಗ ಎಲ್ಲರಿಗೂ ಬೇಕಾಗಿ ಎಲ್ಲರ ಒಡಗೂಡಿಕೊಂಡು ಬದುಕನ್ನ ಸಾಗಿಸುವಂತ ಶಿವಪ್ಪ ಕಾಶಿಬಾಯಿ. ಹಸಿದವರಿಗೆ ತನ್ನವನ್ನ ಕೊಟ್ಟರು, ನೊಂದವರಿಗೆ ಸಮಾಧಾನವನ್ನ ಹೇಳಿದವರು, ಕಾಯಕವನ್ನ ಮಾಡುತ್ತಾ ಬಡವ ಬಲ್ಲಿದರಿಗೆ ಪ್ರಸಾದವನ್ನ ನೀಡುವಂತ ಕಾಯಕ ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕ ಮಿರಿಗಿಯ ಗ್ರಾಮದೊಳಗ ಇಡೀ ಮಿರಿಗಿ ಗ್ರಾಮದ ಭಕ್ತ ಬಳಗ ಶಿವಪ್ಪನನ್ನ ಕಾಶಿಬಾಯಿಯನ್ನ ನೋಡಿ ಅಂತಾರೆ, ಗಂಡ ಹೆಂಡತಿ ಇದ್ರ ಹಿಂಗಿರಬೇಕು. ಹೆಂಗಿರಬೇಕು ಅಂತಂದ್ರ ಕಾಶಿಬಾಯಿ ಶಿವಪ್ಪನವರನ್ನ ನೋಡಿ ಗಂಡನೇ ಗುರುವವ್ವ, ಗಂಡನೇ ದೇವರವ್ವ, ಗಂಡನ ಹೊರತ ಗತಿಯಿಲ್ಲ ಹೆಣ್ಣಿಗೆ ಅನ್ನುವಂತ ಭಾವದೊಳಗ ಮಿರಿಗಿಯ ಗ್ರಾಮದೊಳಗ ಬದುಕನ್ನ ಸಾಗಿಸಿದಳು ಕಾಶಿಬಾಯಿ. ಶಿವಪ್ಪನು ಸಹಿತ ಏಕಪತ್ನಿ ವೃತಸ್ಥನಾಗಿ ಹೆಂಡತಿಯ ಮನಸ್ಸನ್ನ ಅರ್ಥೈಸಿಕೊಂಡು ಹೆಂಡತಿಯ ಕಾರ್ಯದೊಳಗ ಭಾಗಿಯಾಗಿ ಒಬ್ಬರಕ್ಕೊಬ್ಬರು ಅನನ್ಯವಾಗಿ ಬದುಕ ಮಿರಿಗಿ ಗ್ರಾಮದೊಳಗ ಸಾಗಿಸುತ್ತಿರುವಂತ ಸಮಯದೊಳಗ ಇಡೀ ಊರ ಜನ ಗಂಡ ಹೆಂಡರು ಚಂದ, ಗಂಧ ಕುಂಕುಮ ಚಂದ, ಹೆಣ್ಣಿನ ಕೊರಳಾಗ ಕರಿಮಾಣಿ ಸರಚಂದ ಅನ್ನುವಂಥ ರೀತಿ ಒಳಗ ಆ ಕಾಶಿಬಾಯಿಯನ್ನ ಶಿವಪ್ಪನವರನ್ನ ಕಣ್ಣಿ ಮಿರಿಗಿಯ ಭಕ್ತ ಬಳಗ ಎಲ್ಲರೂ ಕೊಂಡಾಡುತ್ತಿರುವಂತ ಸಮಯದೊಳಗ ಗಂಡ ಹೆಂಡತಿ ಚಲೋ ಇದ್ರ ಆ ಮನಿ ನಂದನ ವನ ಆಗ್ತದ ಅನ್ನಕ್ಕ ದೇವರ ದಾಸಿಮಯ್ಯ ಬರೀತಾನೆ, ಸತಿಪತಿಗಳು ಒಂದಾದ ಭಕ್ತಿ ಹಿತವಾಗಿಪ್ಪದು ಶಿವಂಗೆ, ಸತಿಪತಿಗಳು ಒಂದಾಗಲಾಗದ ಭಕ್ತಿ ಅಮೃತದೋಳ್ ವಿಷಬೆರೆಸಿದಂತೆ ಕಾಣ.
ರಾಮನಾಥ ಅನ್ನುವಂತ ರೀತಿ ಒಳಗ ಗಂಡ ಹೆಂಡರು ಅನನ್ಯವಾಗಿ ಬದುಕನ್ನ ಸಾಗಿಸುತ್ತಿರುವಂತ ಸಂದರ್ಭದೊಳಗ ಏನಾಗ್ತದ?
ಗಂಡ ಹೆಂಡರು ಹ್ಯಾಂಗಿರಬೇಕು, ಬಂಡಿಗಾಲಿಯಂತೆ ಹೊಂದಿರಬೇಕು. ಗಂಡ ಹೆಂಡರು, ಗಂಡ ಹೆಂಡರು ಹ್ಯಾಂಗಿರಬೇಕು, ಬಂಡಿಗಾಲಿಯಂತೆ.
ಒಂದು ವೇಳೆ ಗಂಡ ಹೆಂಡತಿ ಬದುಕಿನೊಳಗೆ ವಿರಸ ಬತ್ತು ಅಂದ್ರ ಒಂದು ಗಾದಿ ಮಾತು ಹೇಳ್ತೀರಿ ಅಶೋಕ್ ಸಾವ್ಕಾರ್, ಏನಂತಂದ್ರ ಎತ್ ಎರಿಗೆಳಿತು ಮುಂದಿಂದು ಗೊತ್ತಿಲ್ಲ, ಎತ್ ಎರಿಗೆಳಿತು ಕ್ವಾಣ ಕೆರೆಗೆಳಿತಂತ. ಯಾಕೆ ಈ ಮಾತು ಹೇಳ್ತೀನಂದ್ರ ಗಂಡ ಹೆಂಡರು ಒಂದಾಗಿದ್ರ ಆ ಮನಿ ನಂದನವನ ಆಗ್ತದಂತ. ಇಲ್ಲಿ ಮಿರಗಿ ಗ್ರಾಮದೊಳಗ ಯಲ್ಲಾಲಿಂಗ ಮಹಾರಾಜನ ತಾಯಿಯಾಗುವಂತ ಕಾಶಿಬಾಯಿ, ತಂದೆಯಾಗುವಂತ ಶಿವಪ್ಪ ಒಬ್ಬರಕ್ಕೊಬ್ಬರು ಅನನ್ಯವಾಗಿದ್ದರು. ಬರೇ ಮಿರಗಿ ಗ್ರಾಮದವರಲ್ಲ, ಅಲ್ಲಿ ನೆರೆಹಳ್ಳಿ ಇರುವಂತ ಕಣ್ಣಿ ಅನ್ನುವಂಥ ಗ್ರಾಮ, ಕಣ್ಣಿ ಮಿರಗಿ ಗ್ರಾಮದ ಜನ ಕಾಶಿಬಾಯಿ ಆ ಶಿವಪ್ಪನವರನ್ನು ನೋಡಿ ಏನು ನಿಮ್ಮಿಬ್ಬರ ದಾಂಪತ್ಯ ಅಂತ ತಿಳ್ಕೊಂಡು ಇಡೀ ಕಣ್ಣಿ ಮಿರಿಗಿಯ ಭಕ್ತ ಸಾಗರ ಅವರನ್ನ ಪ್ರೀತಿಯಿಂದ ಕಾಣುವಂತ ಸಮಯದೊಳಗ ಮದುವೆಯಾಗ್ಯದ. ಮಕ್ಕಳಿಲ್ಲದ ಕೊರಗ ಕಾಶಿಬಾಯಿ ಬದುಕಿನೊಳಗ ತಾಂಡವಾಡಕತ್ತದ. ಸ್ವಾಮಿ, ಒಂದೇ ಒಂದು ಮಾತ, ಗಂಡನ ಮನಿ ಒಳಗ ಸಿರಿವಂತಿಕೆ ಇರಲಕ, ಬಡತನ ಇರ್ಲಕ, ಉಣ್ಣಾಕ ಇರ್ಲಕ, ಇರದೇ ಇರ್ಲಕ, ಮದುವೆಯಾಗಿ ಕೆಲವು ದಿನಗಳ ಗತಿಸುದ್ರೊಳಗಾಗಿ ಆ ಹೆಣ್ಮಗಳಿಗೆ ಸಂತಾನ ಭಾಗ್ಯ ಕೂಡಿ ಬರ್ಲಿಲ್ಲ ಅಂತಂದ್ರ, ಸಂತಾನ ಭಾಗ್ಯ ಒದಗಿ ಬರ್ಲಿಲ್ಲ ಅಂತಂದ್ರ, ಮಕ್ಕಳಾಗುವಂತ ಚಿಹ್ನೆ ಕಂಡು ಬರ್ಲಿಲ್ಲ ಅಂತಂದ್ರ, ಪಡಬಾರದ ಕಷ್ಟ, ಅನುಭವಿಸಬಾರದ ದುಃಖ ಅವಳ ಮನದೊಳಗ ಆ ದುಃಖ ತನ್ನಿಂದ ತಾನೇ ಇಮ್ಮಡಿಯಾಗಿ ಬರುತ್ತಿರ್ತದ. ಮದುವೆಯಾಗಿ ಅನೇಕ ವರ್ಷ ಆದರೂ ಸಹಿತ ಮಕ್ಕಳಾಗದಿರುವಂತ ಕಾಶಿಬಾಯಿ. ಕಾರಣ ಎಲ್ಲಾದ್ರೂ ತೊಟ್ಟಲ ಕಾರ್ಯ ನಡೆದಾದ ಅಂದ್ರ, ಸಣ್ಣ ಮಕ್ಕಳು ಅಂಗಳದೊಳಗೆ ಆಟವನ್ನು ಆಡೋಕತ್ತಾವಂದ್ರ, ಎಳೆ ಮಕ್ಕಳನ್ನ ಎತ್ಕೊಳ್ಬೇಕಾದ್ರ ಯಾರಾದ್ರೂ ನೀ ಬಂಜೆ ಮಕ್ಕಳನ್ನ ಮುಟ್ಟಬೇಡ ಅನಂಗರ ಅನ್ನುವಂತ ಭಯ ಕಾಶಿಬಾಯಿಯ ಬದುಕಿನೊಳಗ ಕಾಡುತ್ತಿರುವಂತ ಸಮಯದೊಳಗ ನಿರ್ಧಾರ ಮಾಡಿದಳು. ಊರ ದೇವರು ಮನಿದೇವರಾಗಿರುವಂತ ಜಟ್ಟಿಂಗರಾಯರಿಗೆ ಹೋಗಿ ಸೇವೆಯನ್ನ ಮಾಡಬೇಕಂತ ತಿಳ್ಕೊಂಡು ಬೆಳಗಿನ ಜಾವ ಸೂರ್ಯ ಉದಯ ಪೂರ್ವದೊಳಗ ಅರುಣೋದಯ ಗಳಿಗೆ ಒಳಗ ಜಟ್ಟಿಂಗರಾಯನ ಮಂದಿರಕ್ಕೆ ಬರುತ್ತಾಳೆ. ನಾವೆಲ್ಲರ ವಿಚಾರ ಮಾಡಬೇಕು. ಕಾಶಿಬಾಯಿಯ ಹೊಟ್ಟಿ ಒಳಗ ಯಲ್ಲಾಲಿಂಗ ಮಹಾರಾಜ ಹುಟ್ಟಿ ಬರಬೇಕಾಗಿತ್ತು ಅಂದ್ರ ಆ ತಾಯಿ ಹೆಂಗ ಸೇವಾ ಮಾಡ್ಯಾಳ. ಮದುವೆಯಾಗಿ ಅನೇಕ ವರ್ಷ ಆಗ್ಯಾದ, ಮಕ್ಕಳಿಲ್ಲ ಅನ್ನುವಂಥ ನೋವ, ಮಕ್ಕಳಿಲ್ಲ ಅನ್ನುವಂಥ ಕೊರಗು, ವಂಶದ ಕುಡಿಯಿಲ್ಲ ಅಂತ ಚಿಂತಿ, ಅವ್ವ ಅನ್ನುವಂಥ ತೊದಲು ನುಡಿ ನುಡಿಯುವಂಥ ಕಂದಮ್ಮ ಮನೆಯಾಗಿಲ್ಲುವಂಥ ದುಃಖದೊಳಗ ಜಟ್ಟಿಂಗರಾಯನ ಗುಡಿಗೆ ಬೆಳಗಿನ ಜಾವ 5 ಗಂಟೆಗೆ ಬರುತ್ತಾಳೆ. ನಾವೆಲ್ಲರೂ ಗುಡಿ ಒಳಗ ಕೈಯಾಗ ಕಸಬಾರಿಗೆ ಹಿಡ್ಕೊಂಡು ಸೇವಾ ಮಾಡಿದ್ರ ಕಾಶಿಬಾಯಿ, ಯಲ್ಲಾಲಿಂಗ ಮಹಾರಾಜನ ತಾಯಿ ಕಾಶಿಬಾಯಿ ಜಟ್ಟಿಂಗರಾಯನ ಗುಡಿ ಅಂಗಳದ ಕಸವನ್ನ ಹೆಂಗ ಹೊಡೆದಾಳಂದ್ರ ತನ್ನ ಕೂದಲದ ಜಡೆಗಳನ್ನ ಬಿಚ್ಚಿದಳು. ತನ್ನ ಕೂದಲಗಳಿಂದ ಜಟ್ಟಿಂಗರಾಯನ ಗುಡಿ ಅಂಗಳ ಕಸವನ್ನ ಹೊಡಿತಿದಳು, ಹೊಡಿತಿದಳು, ಕಸ ಹೊಡಿತಿದಳು. ಇತಿಹಾಸದ ಸ್ವಾಮಿ, ಯಾರು ತನ್ನ ತಲೆಯ ಕೂದಲಗಳಿಂದ ಮಠದಂಗಳ ಕಸವನ್ನ ಹೊಡೆದಾರ ಅವರ ಇತಿಹಾಸ ಭೂಮಿ ಮ್ಯಾಗ ಉಳಿದಾವ. ಗದಗ ಜಿಲ್ಲೆ ಒಳಗ ಹಾಲಿಕೇರಿ ಅಂತ ಊರು ಬರ್ತಾದ. ಹಾಲಿಕೇರಿ ಒಳಗ ಅನ್ನದಾನ ಮಹಾಸ್ವಾಮಿಗಳಂತ ತಿಳ್ಕೊಂಡು ದೊಡ್ಡ ತಪಸ್ವಿಗಳು, ಲಿಂಗ ಪೂಜಾನಿಷ್ಠರು. ಆ ಮಠಕ್ಕ ಅದೇ ಊರೊಳಗಿರುವಂತ ಪಣಿಯಮ್ಮ ಅನ್ನುವಂತ ಹೆಣ್ಮಗಳು ಬೆಳಗಿನ ಜಾವ 4 ಗಂಟೆಕ ಮಠದಂಗಳ ಕಸ ಹೊಡೆಯಕ ಬರ್ತಿದಳು. ಹೆಂಗ ಕಸ ಹೊಡಿತಿದಳು ಅಂದ್ರ ತನ್ನ ಕೂದಲಗಳಿಂದ ಜಡೆಗಳನ್ನ ಬಿಚ್ಚಿ, ಕೂದಲಗಳನ್ನ ಬಿಚ್ಚಿ ಮಠದಂಗಳ ಕಸ ಹೊಡೆದು ಪನ್ನೀರ ಚೆಲ್ಲಿ ರಂಗೋಲಿ ಹಾಕಿ ಹೋಗ್ತಿದಳು. ಸ್ವಾಮಿಗಳು ವಿಚಾರ ಮಾಡಿದ್ರು, ಊರಾಗ ಎಲ್ಲರೂ ಹೇಳೋದಕ್ಕಿಂತ ಮುಂಚೆ ನಾ ಹೇಳ್ತೀನಿ, ನನಕ್ಕಿಂತ ಮುಂಚೆ ಎದ್ದು ಬಂದು ಕಸ ಹೊಡೆದು ರಂಗೋಲಿ ಹಾಕಿ ಹೋಗ್ತಾರಲ್ಲ, ಯಾರ ನೋಡ್ಬೇಕಂತ ತಿಳ್ಕೊಂಡು ಹಾಲಿಕೆರೆಯ ಅನ್ನದಾನ ಮಹಾಸ್ವಾಮಿಗಳು ಮಠದ ಮ್ಯಾಳಿಗೆ ಮ್ಯಾಗ ಕೂತಾರ. ಈ ಪಣಿಯಮ್ಮ ಅನ್ನುವಂಥ ಹೆಣ್ಮಗಳು ಎಂದಿನಂತೆ ಬಂದು ತನ್ನ ತಲೆ ಕೂದಲಗಳಿಂದ ಜಡೆಗಳಿಂದ ಮಠದಂಗಳ ಕಸವನ್ನು ಗೂಡಿಸುವಾಗ ನೋಡಿದರು ಹಾಲಿಕೆರೆಯ ಅನ್ನದಾನ ಮಹಾಸ್ವಾಮಿಗಳು ಓಡೋಡಿ ಬರ್ತಾರ. ಅಮ್ಮ ಯಾಕ ಅಂತ ಕೇಳಿದರು. ಗುರುವಿನ ಮಠದೊಳಗ ಸೇವೆಯನ್ನ ಮಾಡಿ ನನ್ನ ಜನ್ಮ ಪಾವನ ಮಾಡ್ಕೊಳ್ಬೇಕಾಗ್ಯಾದ, ಮುಕ್ತಿಯನ್ನ ಕರುಣಿಸ್ಕೊಳ್ಬೇಕಾಗ್ಯಾದ, ಅದಕ್ಕೆ ಸೇವಾ ಮಾಡಕತ್ತೀನಿ. ನಿನ್ನ ತಲೆ ಕೂದಲಗಳಿಂದ ಜಡೆಗಳಿಂದ ಕಸವನ್ನು ಹೊಡೆದಿದ್ದಕ್ಕ ಆನಂದ ಆಗ್ಯದ, ಯಾವರ ಬೇಕು ಕೇಳು ಅಂದಾಗ ಏನು ಕೇಳಿದಳು ಪಣಿಯಮ್ಮ? ಯಪ್ಪ ಕಸ ಹೊಡೆಯಕ ಎರಡು ಕಸಬರಿಗೆ ಕೊಡು ಅಂದಳು. ದೊಡ್ಡ ತಪಸ್ವಿಗಳದಾರ, ಅವರ ಮನಸ್ಸು ಮಾಡಿದ್ರೆ ಬಂಗಾರವನ್ನು ಸೃಷ್ಟಿ ಮಾಡುವಂತ ತಾಕತ್ತಿತ್ತು. ವಜ್ರ ಕೇಳಿದ್ರೆ ವಜ್ರ, ಬೆಕ್ಕಾದ ಕೇಳಿದ್ರೆ ಕೊಡುವಂತ ತಾಕತ್ತಿತ್ತು. ಆ ತಾಕತ್ತಿದ್ರು ಸಹಿತ ಪಣಿಯಮ್ಮ ಏನಂತಾಳ, ಕಸ ಹೊಡ್ಯಾಕ ಎರಡು ಕಸಬರಿಗೆ ಕೊಡು ಅಂದಳು. ಗುರುವಿಗೆ ಇಷ್ಟ ಆನಂದ ಆಯ್ತು, ಎರಡು ಕಸಬರಿಗೆ ಕೊಟ್ಟಂತಾರ. ನಿಂದ ಸೇವಾ ಭಾಳ ದೊಡ್ಡದದ ತಾಯಿ, ಏನು ವರ ಬೇಕು ಕೇಳಂದಾಗ ಕೊನೆಗೊಂದು ಮಾತು ಕೇಳಿದಳಂತ, ಯಪ್ಪ ಜೀವ ಇರೋ ತನಕ ನಿನ್ನ ಮಠದಾಗ ಸೇವಾ ಮಾಡ್ತೀನಿ, ನಾ ಸಾಯುವಂತ ಸಮಯದೊಳಗ, ನಾ ಹಾಸಿಗೆ ಹಿಡಿದಿರುವಂತ ಸಂದರ್ಭದೊಳಗ ನೀ ಎಲ್ಯಾಕಿರ್ಲ್ಯಾಕ ಬಂದು ನನಗೆ ಆಶೀರ್ವಾದ ಮಾಡಿ ಮೋಕ್ಷ ಕೊಡ್ಬೇಕಂದಾಗ ಆಗಲಿ ಎಂದರು. ಮಠದಂಗಳ ಕಸ ಹೊಡೆಯುವಂತ ಪಣಿಯಮ್ಮ ಹಾಸಿಗೆ ಹಿಡಿದಾಳ. 15 ದಿವಸ ಆಗ್ಯಾದ. ಹಾಲಕೇರಿ ಅನ್ನದಾನ ಮಹಾಸ್ವಾಮಿಗಳು ಹಿಮಾಲಯ ಪರ್ವತಕ್ಕ ತಪಸ್ಸು ಮಾಡಕ್ ಹೋಗ್ಯಾರ. ಅವರು ಹಿಮಾಲಯ ಪರ್ವತದೊಳಗದಾರ. ಈ ಪಣಿಯಮ್ಮ ಹಾಲಕೇರಿ ತನ್ನ ಮನ್ಯಾಗದಾಳ, ಜೀವ ಬಿಡುಕತ್ತಾಳ, ಹಾಸಿಗೆ ಹಿಡಿದಾಳ. ಏನಂತಾಳ? ಅನ್ನದಾನೀಶ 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 ಅಂತ ಧ್ಯಾನ ಮಾಡಿದ್ರ ಹಿಮಾಲಯ ಪರ್ವತದೊಳಗಿರುವಂತ ಸ್ವಾಮಿಗಳು ಏಕಕಾಲಕ್ಕ ಪಣಿಯಮ್ಮನ ಹತ್ರ ಬಂದು ದರ್ಶನವನ್ನ ಕೊಟ್ಟಿದ್ರು ಅನ್ನುವಂಥದನ್ನ ನಾವ್ಯಾವತ್ತೂ ಮರಿಬಾರ್ದು. ಯಾಕೆ ಈ ಮಾತು ಹೇಳದಂದ್ರ, ತನ್ನ ಮಠದಂಗಳ ಕಸವನ್ನ ಜಡೆಯಿಂದ ಕೂದಲಗಳಿಂದ ಹೊಡೆದಿದ್ದಕ್ಕ ಹಿಮಾಲಯದೊಳಗಿರುವಂತ ಗುರುಗಳು ಬಂದು ಅವಳು ಇರುವಂತ ಜಾಗಕ್ಕೆ ಬಂದು ಆಶೀರ್ವಾದ ಮಾಡ್ತಾರಂದ್ರ ಸೇವಾದ ಫಲ. ಇಲ್ಲಿ ಜಟ್ಟಿಂಗರಾಯನ ಗುಡಿಯನ್ನ ಯಲ್ಲಾಲಿಂಗ ಮಹಾರಾಜನ ತಾಯಿಯಾಗಿರುವಂತ ಕಾಶಿಬಾಯಿ ತನ್ನ ತಲೆ ಕೂದಗಳಿಂದ ಸಂತಾನಕ್ಕಾಗಿ, ಮಗುವಿನ ಜನನಕ್ಕಾಗಿ, ಒಂದು ವಂಶದ ಕುಡಿಗಾಗಿ ಜಟ್ಟಿಂಗರಾಯನ ಮಂದಿರ ಅಂಗಳ ಕಸವನ್ನ ಹೊಡಿಬೇಕಾದ್ರ ಅನೇಕ ವರ್ಷ, 12 ವರ್ಷಗಳ ಪರ್ಯಂತರವಾಗಿ ಸೇವೆಯನ್ನ ಮಾಡ್ಯಾಳ. ಒಂದು ದಿವಸ ಮಗ ಆಗುವಂತ ಸೌಭಾಗ್ಯ ಕೂಡಿ ಬಂದಾದ. ಜಟ್ಟಿಂಗರಾಯನ ಪೂಜೆಯನ್ನು ನಡೆದಿರುವಂತ ಸಂದರ್ಭದೊಳಗ ತಮ್ಮಣ್ಣಪ್ಪ ಪೂಜಾರಿ ಎನ್ನುವಂತಾವ ಜಟ್ಟಿಂಗರಾಯನ ಹೇಳಿಕೆಯನ್ನ, ಜಟ್ಟಿಂಗರಾಯನ ಪೂಜೆಯನ್ನ ಮಾಡುವಂತ ತಮ್ಮಣ್ಣಪ್ಪ ಪೂಜಾರಿ ಮೈಯೊಳಗ ಒಮ್ಮಿಂದೊಮ್ಮಲೆ ದೇವರ ಬರ್ತಾದ. ಕಾಶಿಬಾಯಿಯನ್ನ ಕರೀತಾನ, ಅಮ್ಮ ನಿನ್ನ ನಿಸ್ವಾರ್ಥ ಸೇವೆಗೆ ಗುರುವಿಗೆ ಆನಂದ ಆಗ್ಯಾದ, ದೇವರಿಗೆ ಆನಂದ ಆಗ್ಯಾದ, ನಿನ್ನ ಹೊಟ್ಟಿ ಒಳಗ ಹುಟ್ಟಿ ಬರುವಂತ ಮಗ ಜಗತ್ತಿನೊಳಗ ಜ್ಯೋತಿಯಾಗಿ ಬೆಳಗ್ತಾನ, ಚಿಂತೆ ಮಾಡಬೇಡ ಅಂತ ತಿಳ್ಕೊಂಡು ತಮ್ಮಣ್ಣಪ್ಪ ಪೂಜಾರಿ ಆಶೀರ್ವಾದವನ್ನ ಮಾಡಿರುವಂತ ಸಂದರ್ಭದೊಳಗ ಆನಂತರ ಕೆಲವೇ ದಿನಗಳು, ಕೆಲವೇ ತಿಂಗಳುಗಳು, ಕೆಲವೇ ಮಾಸಗಳು ಕಳೆಯುವುದರೊಳಗಾಗಿ ಮಿರಿಗಿಯಲ್ಲಿ ಮಿನಗಿತು ಭೂಮಂಡಲ ನಕ್ಷತ್ರ. ನವಮಾಸಗಳು ತುಂಬಿದವು. ಮಿರಿಗಿಯಲ್ಲಿ ಮಿನಗಿತು ಭೂಮಂಡಲ ನಕ್ಷತ್ರ, ನವಮಾಸಗಳು ತುಂಬಿದವು. ಶಾಲಿವಾನ ಶಕೆ 1886 ಚೈತ್ರ ಮಾಸ ಕ್ಷಯನಾಮ ಸಂವತ್ಸರ ಶುಕ್ಲ ಪಕ್ಷ ರವಿವಾರ ಅರುಣೋದಯ ಗಳಿಗೆವಲ್ಲಿ ಜಗವ ಬೆಳಗಲು ಬಂದ ಜ್ಞಾನ ಭಾಸ್ಕರ ಜಗದೀಶ್ವರನ ದಿವ್ಯ ತೇಜವೇ ಶಿಶುವಿನ ರೂಪದಲ್ಲಿ ಶೀಲ ಸದ್ಗುಣ ಪಾವನ ಚರಿತೆಯಾಗಿರುವಂತ ಕಾಶಿಬಾಯಿ ಗರ್ಭ ಸೂಕ್ತಿಯಿಂದ ಧರೆಗಿಳಿದು ಬಂದಿತು ತೇಜೋಮೂರ್ತಿ ಭೂಮಂಡಲ ನಕ್ಷತ್ರ ಜಟ್ಟಿಂಗರಾಯನ ವರಪುತ್ರ ಯಲ್ಲಾಲಿಂಗ ಮಹಾರಾಜನ ಜನನ.
ಸಾಂಗವೇ ನಮ ಪಾರ್ವತಿ ಶಿವ ಹರ ಹರ. ಯಲ್ಲಾಲಿಂಗೇಶ್ವರ ಮಹಾರಾಜ ಕಿ, ಆದಿಶಕ್ತಿ ಯಲ್ಲಮ್ಮ ತಾಯಿ ಮಾತಾ ಕಿ ಜೈ. ಮಂಗಲಂ ಜೈ ನಮಃ ಶಿವ ಹರ ಹರ ಮಹಾದೇವ.
ಕಾಶಿಬಾಯಿಯ ಗರ್ಭ ಸೂಕ್ತಿಯಿಂದ ಜಟ್ಟಿಂಗರಾಯನ ವರಪುತ್ರನಾಗಿ ಧರೆಗಿಳಿದು ಬಂದವ ಮುಗಳಖೋಡದ ಯಲ್ಲಾಲಿಂಗ ಮಹಾರಾಜ. ಹಾಲು ಮತದೊಳಗ ಹುಟ್ಟಿದರು ಸಹಿತ ಹಾಲ ಎಲ್ಲರಿಗೆ ಬೇಕಾಗುವಂಗ ಎಲ್ಲರಿಗೆ ಬೇಕಾದವ ಮುಗಳಖೋಡದ ಯಲ್ಲಾಲಿಂಗ ಮಹಾರಾಜ. ಅಂಥ ಯಲ್ಲಾಲಿಂಗ ಮಹಾರಾಜರಿಗೆ ಹುಟ್ಟಿದ 11 ದಿವಸಕ್ಕ ತೊಟ್ಟಿಲದೊಳಗ ಹಾಕಿ ಎಲ್ಲರೊಳಗಿರುವಂತಾವ ನೀ ಪುಣ್ಯ ಪುರುಷ ಯಲ್ಲಾಲಿಂಗ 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 ಅಂತ ತಿಳ್ಕೊಂಡು ನಾಮಕರಣವನ್ನ ಮಾಡ್ತಾರೆ. ಆದ ಕಾರ್ಯಕ್ರಮ ಹ್ಯಾಂಗ ನಡೀತದನ್ನುವಂಥದನ್ನ ಏನು ಹೇಳೋದದ ಹೇಳಿದ ಬಳಿಕ ಮುಂದೆ ವಿಚಾರ ಮಾಡೋಣ. ನಾಳೆ ಯಲ್ಲಾಲಿಂಗ ಮಹಾರಾಜರ ಹದ್ರಿ ಖಾಜನನ್ನ ಬಹಳಷ್ಟು ನಂಬಿದವ ಮುಗಳಖೋಡದ ಯಲ್ಲಾಲಿಂಗ ಮಹಾರಾಜ. ಹದ್ರಿ ಖಾಜನೇ ದಾರಿ ತೋರಿಸದವ ಯಲ್ಲಾಲಿಂಗ ಮಹಾರಾಜಗ ಹೋಗು ಈ ಕಡೆಗೆ ಅಂತ ತಿಳ್ಕೊಂಡು ಅಂತ ಇಸ್ಲಾಂ ಧರ್ಮದ ವ್ಯಕ್ತಿ ನಾಳಿನ ದಿವಸ ಸಾತ್ಕೇಡದ ಇಸ್ಲಾಂ ಧರ್ಮದ ಒಬ್ಬ ಪುಣ್ಯಾತ್ಮ ಯಲ್ಲಾಲಿಂಗ ಮಹಾರಾಜರ ಪುರಾಣ ತೊಟ್ಟಿಲದೊಳಗ ಎಷ್ಟ್ಯಾಕೆ ಜನ ಬರಲಕ ಆ ಎಲ್ಲ ಭಕ್ತಾದಿಗಳಿಗೆ ನಾಳಿನ ದಿವಸ ಪ್ರಸಾದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ನಮ್ಮ ಭಾರತ ದೇಶದ ಪರಂಪರೆನೇ ಹಂಗೆ ಅದ. ಈ ಭೂಮಿ ಗುಣಧರ್ಮ ಹೆಂಗದ ಅಂತಂದ್ರ ಆ ಪುಣ್ಯಾತ್ಮ ನಾಳೆಗೆ ಪ್ರಸಾದ ಮಾಡೋ ಕತ್ತ ನನ್ನ ಕೇಳ್ತೀನಿ ನಿಮಗ. ಹಿಂದೂ ಮುಸಲ್ಮಾನ ಭಾಯಿ ಭಾಯಿ, ನಮ್ಮ ಭಾರತೀಯ ಸಂಪ್ರದಾಯ ಹೇಗದ ಅಂತಂದ್ರ ಹಿಂದೂ ಮುಸಲ್ಮಾನ ಭಾಯಿ ಭಾಯಿ, ಭಾರತ ಮಾತೆಯೇ ನಮ್ಮ ತಾಯಿ ಅಂದಿರ್ತಕ್ಕಂಥ ಪುಣ್ಯಭೂಮಿ ಇದು ನಮ್ಮ ಭಾರತ. ಸಹೋದರತ್ವ ಭಾವದೊಳಗೆ ಇವತ್ತು ಇಸ್ಲಾಂ ಧರ್ಮದವರಾದರೂ ಸಹಿತ ನಾಳಿನ ದಾಸೋಹ ಸೇವೆ ಮಾಡ್ತಾ ಇದ್ದಾರೆ. ಅವರಿಗೆ ಎಲ್ಲಮ್ಮ ತಾಯಿ ಯಲ್ಲಾಲಿಂಗ ಮಹಾರಾಜ ಅವರ ಬದುಕಿಗೆ ಒಳ್ಳೆಯದು ಮಾಡಲಿ ಅಂತ ತಿಳ್ಕೊಂಡು ಶುಭವನ್ನ ಹಾರೈಸಿ.
ಕಲ್ಯಾಣವನ್ನ ಬಿಟ್ಟು ಅಕ್ಕ ಮಹಾದೇವಿ ಕದಳಿಗೆ ಹೋಗಬೇಕಾದ್ರೂ ಒಂದು ಮಾತು ಹೇಳಿದಳು. ಹಸಿವೇ ನೀನು ನಿಲ್ಲು ನಿಲ್ಲು, ಕಾಮವೇ ನೀನು ನಿಲ್ಲು ನಿಲ್ಲು, ಕ್ರೋಧವೇ ನೀನು ನಿಲ್ಲು ನಿಲ್ಲು, ಮೋಹವೇ ನೀನು, ಎಲ್ಲ ನಿಲ್ಲಿಸಿದಳು ಅಕ್ಕ ಮಹಾದೇವಿ. ಎಲ್ಲವನ್ನ ನಿಲ್ಲಿಸಿ ಕದಳಿಗೆ ಹ್ಯಾಂಗ ಹೋದಳು? ನೀವು ಮಾನ್ಸುಣಿಗೆಯವರು 8 ಗಂಟೆಲಿಂತ 10 ಗಂಟೆ ಮಟ್ಟ ಇರುವಂತ ಎಲ್ಲಾ ಧಾರಾವಾಹಿಗಳೇ ನಿಲ್ಲಿ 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 ಅಂತ ಹೇಳಿ ಯಾರು ಎಲ್ಲಮ್ಮ ತಾಯಿಯ ದೇವಸ್ಥಾನ ಕಡೆಗೆ ಬರ್ತೀರಿ, ನಿಮ್ಮ ಜನ್ಮ ಪಾವನ ಆಗ್ತದನ್ನುವಂಥದನ್ನ ನಾವು ಯಾವತ್ತೂ ಮರೆಯಬಾರದು.